ಪಾರ್ಲೆಜಿ ಬಿಸ್ಕೆಟ್ ಯಾರಿಗೆ ನೆನಪಿಲ್ಲ ಹೇಳ್ರಿ? ಎಲ್ರಿಗೂ ನೆನಪಿರುತ್ತೆ ಪಾರ್ಲೆಜಿ. ಚಿಕ್ಕ ವಯಸ್ಸಿನಿಂದ ಎಲ್ಲರೂ ತಿಂತಾ ಬಿದ್ದಾರೆ. ಇದನ್ನ ನೋಡಿ, ಈ ಪ್ಯಾಕೆಟ್ ಮೊದಲಾಗಿದ್ದ ಎಷ್ಟು ಇದೆಲ್ಲ ಮೊದ್ಲಕ್ಕೆ 10 ರೂಪಾಯಿ, ಈಗ 10 ರೂಪಾಯಿ. ಮೊದ್ಲಕ್ಕೆಲ್ಲ 5 ರೂಪಾಯಿ ಪಾಕೆಟ್ ಇದೆ ಇದು. ನಾವು ಚಿಕ್ಕವರಿದ್ದಾಗ 5 ರೂಪಾಯಿ ಕೊಟ್ಟು ಇಷ್ಟು ದೊಡ್ಡ ಪ್ಯಾಕೆಟ್ ತೊಗೊತಿದ್ವಿ. ಈಗ ನೋಡಿರಿ ರೇಟ್ ಎಷ್ಟಕ್ಕೆ ಬಂದೈತಿ, 10 ರೂಪಾಯಿ ಪ್ಯಾಕೆಟ್. ಇದು ಒಂದು ತಿಂದ್ಬಿಟ್ವಿ ಅಂದ್ರೆ ಪಾರ್ಲೇಜಿ ಪಾರ್ಲೇಜಿ ಪಾರ್ಲೇಜಿ. ಈ ಹುಡುಗಿ ಅಂತೂ ಅಷ್ಟು ಈಗ ಮುದುಕಿ ಆಗಿರ್ಬೋದು ಬಹುಶಃ, ಅಷ್ಟು ಪಾರ್ಲೇಜಿ ಓಡ್ತಾ ಇತ್ತು. ಇವಾಗ ಬಿಸ್ಕೆಟಿನ ಪ್ಯಾಕೆಟ್ ನೋಡಿರಿ, ಎಂಥ ಪ್ಯಾಕೆಟು, ಬರೀ ಚಿಕ್ಕದು. ಹೌದಾ? ಇದು 5 ರೂಪಾಯಿ ಬ್ರ್ಯಾಂಡ್ ಆಗಿಬಿಟ್ಟೈತಿ ಈಗ. 5 ರೂಪಾಯಿಗೆಲ್ಲ ಇದು ಇಷ್ಟು ದೊಡ್ಡದು ಮೊದಲು 5 ರೂಪಾಯಿಗೆ ಕೊಡ್ತಿದ್ರು. ನಾವು ತಿಂದು ತಿಂದು ಹೊಟ್ಟೆ ತುಂಬಿಸ್ಕೊತಿದ್ವಿ ಸಣ್ಣವರಿದ್ದಾಗ. ಈಗ ನೋಡ್ರಿ 5 ರೂಪಾಯಿಗೆ ಎಷ್ಟು ಪುಟ್ಟ ಪ್ಯಾಕೆಟ್ ಆಗೈತಿ. ಈಟ ಅನ್ರಿ ಪ್ಯಾಕೆಟ್ ಅಂತ ಕೇಳ್ತಾರೆ. ಏನು ಹೇಳ್ಬೇಕಂತಂದು ಗೊತ್ತಾಗಂಗಿಲ್ಲ. ನಿಮಗೂ ನೆನಪೈತಿ ಇದು ಪಾರ್ಲೇಜಿದು 5 ರೂಪಾಯಿಗೆ ಇಷ್ಟು ದೊಡ್ಡ ಪ್ಯಾಕೆಟ್ ತೊಗೊಂಡಿದ್ದು ನೆನಪೈತಿ ಅಂತ ಅನ್ಕೊತೀನಿ. ಇವಾಗೆಲ್ಲ 10 ರೂಪಾಯಿ ಪ್ಯಾಕೆಟ್ ಇದು ಎಲ್ಲ ನಮ್ಗೆ. ಮೊದ್ಲೇಕ 5 ರೂಪಾಯಿ ತೊಗೊತಿದ್ವಿ, ಈಗ 10 ರೂಪಾಯಿ ಆಗಿಬಿಟ್ಟೈತಿ ಅಂತಂದು ಚಿಂತೆ. ಆದರೂ ಬಿಡಂಗಿಲ್ಲ ರೀ ಪಾರ್ಲೇಜಿ ಬ್ರ್ಯಾಂಡ್ ಅಂದ್ರೆ ಬ್ರ್ಯಾಂಡ್, ಅಷ್ಟು ಇಷ್ಟು ಚಲೋ ಬ್ರ್ಯಾಂಡ್. ಸಂಡಾಸ್ ಹತ್ತಿದ್ರು ಇದೊಂದು ಪ್ಯಾಕೆಟ್ ತಿಂದ್ಬಿಟ್ರೆ ಅಂದ್ರೆ ಸಂಡಾಸ್ ಬಂದು ನೋಡ್ರಿ ಎಷ್ಟೆಲ್ಲ ಇದ್ರಾಗ ಪಾರ್ಲೇಜಿ ಒಳಗೆ ಇದೈತಿ. ಅಯ್ಯೋ ಏನು ಮೋಷನ್ ಆಗೈತೆ ಅನ್ನೋ ಚರ್ಗಿ ತೊಗೊಂಡೈತೆ ಅಂತ ಅಂದ್ಕೂಡ್ಲೇನ ಒಂದು ಪಾರ್ಲೇಜಿ ಬಿಸ್ಕೆಟ್ ತಿನ್ಬೇಕಿಲ್ಲ ಅಂತಿದ್ರಲ್ಲ ನಮ್ಮ ಅಜ್ಜಿ ಎಲ್ಲ ಮೊದ್ಲೇಕ ಅಜ್ಜಿ ಕಾಲದಾಗ. ಈಗ ನೋಡ್ರಿ ಈಗೆಲ್ಲ ಜಾಸ್ತಿ ತಿನ್ನಕ್ಕೆ ಹೋಗಿ ಈ ಬ್ರ್ಯಾಂಡ ಕಡಿಮೆ ಆಗಿಲ್ಲ. ಎಷ್ಟು ವರ್ಷದ ಕಾಲದಾಗಿದ್ದಾಗಿಂದ ಈ ಬ್ರ್ಯಾಂಡ್ ಅಂತ ಹೇಳ್ಬೋದು. ನನಗಂತೂ ಈ ಪಾರ್ಲೇಜಿ ಇನ್ನೂ ಬಿಟ್ಟಿರೋಕ್ಕಾಗಂಗಿಲ್ಲ. ನಾನು ವಾರಕ್ಕೆ ಒಂದು ಸಲನಾದರೂ ಪಾರ್ಲೇಜಿ ತಿಂದೇ ತಿಂತೀನಿ ರೀ.